ಅರಣ್ಯ ಭೂಮಿ ಸಾಗುವಳಿದಾರರ ಮತ್ತು ವಸತಿದಾರರ ಬೇಡಿಕೆಗಳ ಬಗ್ಗೆ ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆ ನಡೆಸಬೇಕು ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ಶಾಂತಾರಾಮ್ ನಾಯ್ಕ್ ಶಾಸಕರನ್ನ ಸಚಿವರನ್ನ ಆಗ್ರಹಿಸಿದ್ದಾರೆ.
ಸಾಗುವಳಿ ಹಾಗೂ ವಸತಿಗಾಗಿ ತಲತಲಾಂತರಗಳಿಂದ ಅರಣ್ಯ ಭೂಮಿ ಅವಲಂಬಿಸಿರುವ ರೈತರು ಮತ್ತು ಕೂಲಿಕಾರರ ಕುಟುಂಬಗಳು ಅರಣ್ಯ ಕಾಯ್ದೆ ಎರಡ್ ಸಾವಿರದ ಆರರಂತೆ ಅರಣ್ಯ ಹಕ್ಕು ಸಮಿತಿಗೆ ಅರ್ಜಿ ಸಲ್ಲಿಸಿ ಹದಿನೈದು ವರ್ಷ ಕಳೆದಿದೆ. ಆದರೆ ಇದುವರೆಗೂ ಯಾವುದೇ ಕ್ರಮವಾಗಿಲ್ಲ. ಕಾರವಾರ, ಅಂಕೋಲಾ ತಾಲೂಕುಗಳ ವ್ಯಾಪ್ತಿಯಲ್ಲಿ ಸರಿಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ಅರಣ್ಯ ಭೂಮಿಯನ್ನು ಅವಲಂಬಿಸಿ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಇಷ್ಟು ವರ್ಷ ಕಳೆದರೂ ಅರಣ್ಯ ಹಕ್ಕು ಪತ್ರ ಅರ್ಜಿದಾರರಿಗೆ ನೀಡಿಲ್ಲ. ಈಗ ಪರಿಶೀಲನೆ ಹೆಸರಲ್ಲಿ ಎಪ್ಪತ್ತೈದು ವರ್ಷದ ಅಥವಾ ಮೂರು ತಲೆಮಾರಿನಷ್ಟು ಹಿಂದಿನ ಹಳೆಯ ದಾಖಲೆ ಕೇಳುತ್ತಿರುವುದು ಸಮಂಜಸವಲ್ಲ. ಈ ಬಗ್ಗೆ ಮುಂದಿನ ಅಧಿವೇಶನದಲ್ಲಿ ರಾಜ್ಯದ ಎಲ್ಲಾ ಶಾಸಕರು, ಸಂಸದರು ಧ್ವನಿ ಎತ್ತಬೇಕು ಎಂದರು. ಅರ್ಜಿ ಪರಿಶೀಲನೆ ಹೆಸರಲ್ಲಿ ಮೂರು ತಲೆಮಾರು ಅಥವಾ ಎಪ್ಪತ್ತೈದು ವರ್ಷದ ದಾಖಲೆ ಕೇಳುವುದನ್ನು ನಿಲ್ಲಿಸಬೇಕು. ಜನಪ್ರತಿನಿಧಿಗಳಿಲ್ಲದೆ ಪರಿಶೀಲನೆ ನಡೆಸುವ ಅಧಿಕಾರ ಅರಣ್ಯ ಹಕ್ಕು ಸಮಿತಿಗಿಲ್ಲದೆ ಇರುವುದರಿಂದ ಅಧಿಕಾರಿಗಳು ಪರಿಶೀಲನೆ ನಿಲ್ಲಿಸಬೇಕು. ಈಗಿರುವ ಕಾಯ್ದೆಯಲ್ಲಿ ಅರಣ್ಯ ಅತಿಕ್ರಮಣ ಭೂಮಿಗೆ ಹಕ್ಕು ಪತ್ರ ನೀಡಬೇಕು. ಅದು ಸಾಧ್ಯವಾಗದಿದ್ದರೆ ಅಗತ್ಯ ತಿದ್ದುಪಡಿಯಾದರೂ ಮಾಡಿ ಅರಣ್ಯ ಭೂಮಿ ಹಕ್ಕು ನೀಡಬೇಕು. ಗ್ರಾಮ ಅರಣ್ಯ ಹಕ್ಕು ಸಮಿತಿ ಅಂಗೀಕರಿಸಿರುವ ಎಲ್ಲ ಅರ್ಜಿಗಳಿಗೂ ಮಾನ್ಯತೆ ನೀಡಿ ಹಕ್ಕುಪತ್ರ ನೀಡಬೇಕು. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಅರಣ್ಯವಾಸಿಗಳಿಗೆ ನೀಡುತ್ತಿರುವ ಕಿರುಕುಳ ನಿಲ್ಲಿಸಬೇಕು. ಅತಿಕ್ರಮಣ ಭೂಮಿಯಲ್ಲಿ ಮನೆ ಕಟ್ಟಿಕೊಳ್ಳಲು, ದುರಸ್ತಿ ಮಾಡಿಕೊಳ್ಳಲು, ಕೃಷಿ ಚಟುವಟಿಕೆ ನಡೆಸಲು ಯಾವುದೇ ಅಡ್ಡಿ ಆತಂಕ ಒಡ್ಡಬಾರದು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅರಣ್ಯ ಭೂಮಿ ಹಕ್ಕು ನೀಡಲು ರಾಜಕೀಯ ಇಚ್ಛಾಶಕ್ತಿ ತೋರಿಸಬೇಕು ಎಂದರು.
ಹಾಗಾಗಿ ಅದರ ಭಾಗವಾಗಿ ಒಂದು ಆವತ್ತಿನಿಂದಲೂ ಸಹ ನಾವು ಭೂಮಿ ಪ್ರಶ್ನೆ ಮೇಲೆ ರೈತರು, ಕೂಲಿಕಾರರು, ಸಾಮಾನ್ಯ ಜನ ಇವತ್ತು ಹಲವಾರು ರೀತಿಯ ಚಳವಳಿ ಮಾಡುವಂಥದ್ದು, ಮನವಿ ಕೊಡುವಂಥದ್ದು ಇವತ್ತು ನಡೆದೇ ಇದೆ. ಅದರ ಭಾಗವಾಗಿ ಹಲವಾರು ಸಲ ಉಳುವ ಹೊಲದೊಡೆಯ ಅಂದ್ರು, ಇನ್ನೂ ಬೇರೆ ಬೇರೆ ಕಾನೂನುಗಳೆಲ್ಲ ಬಂತು. ಅವೆಲ್ಲದರ ಮಧ್ಯನೂ ಈ ಯೋಜನೆಗಳು, ಬೃಹತ್ ಯೋಜನೆಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಂದ ನಂತರ ಹಲವಾರು ಯೋಜನೆಗಳು, ಬೃಹತ್ ಡ್ಯಾಮ್ಗಳು, ರಾಷ್ಟ್ರೀಯ ಯೋಜನೆಗಳು, ಹೀಗೆ ಬೇರೆ ವಿದ್ಯುತ್ ಕೇಂದ್ರ, ಉತ್ಪಾದನಾ ಕೇಂದ್ರಗಳು, ನೌಕಾನೆಲೆ ಅಂತ ಬೃಹತ್ ಅಂತ ಒಂದು ಯೋಜನೆ, ಅಭಿವೃದ್ಧಿ, ಕೊಂಕಣ ರೈಲ್ವೆ ಹಿಡಿದು ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ, ಇವೆಲ್ಲದರಿಂದ ಈಗ ವಿಮಾನ ನಿಲ್ದಾಣದವರೆಗೆ ನಾವು ಬಂದಿದ್ದೇವೆ. ಈ ಎಲ್ಲ ಯೋಜನೆಗಳಿಂದ ಇರುವ ಮಾರ್ಕೆ ಜಮೀನು, ರೆವೆನ್ಯೂ ಜಮೀನು ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಆಗ್ತಾ ಬಂತು. ಹಾಗಾಗಿ ನಮ್ಮ ಜನ ಆ ಅರಣ್ಯ ಪ್ರದೇಶವನ್ನ ಅಥವಾ ಅರಣ್ಯ ಅಂಚಿನ ಪ್ರದೇಶವನ್ನ ತಮ್ಮ ವಾಸಕ್ಕಾಗಿ ಇವತ್ತು ಬಳಸ್ಕೊಳ್ತಾ ಬಂತು. ಈ ಪ್ರ ಹೋರಾಟ ಮತ್ತೆ ನಡೆಯುತ್ತೆ ನಮ್ದು, ಅರಣ್ಯ ಭೂಮಿಯಲ್ಲಿ ಅದು ಹಕ್ಕುಪತ್ರ ನೀಡಬೇಕು ಅಂತ ಹೋರಾಟ. ಅದರ ಭಾಗವಾಗಿ ಎರಡ್ ಸಾವಿರದ ಐದು ಆರರಲ್ಲಿ ಬಂದಂತ ಅರಣ್ಯ ಕಾಯ್ದೆ ಏನಿದೆ ಎರಡ್ ಸಾವಿರದ ಆರು, ಆ ಅರಣ್ಯ ಕಾಯ್ದೆ ಅಡಿಯಲ್ಲಿ ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಗ್ರಾಮ ಪಂಚಾಯತ್ ಅರಣ್ಯ ಹಕ್ಕು ಸಮಿತಿ ಮೂಲಕ ನಮ್ಮ ಅರ್ಜಿಗಳನ್ನ ತಗೊಂಡ್ರು. ಅರ್ಜಿ ಹಾಕಿದ್ವಿ, ಹದಿನೈದು ವರ್ಷ ಆಗಿದೆ ನಮ್ಗೆ ಅರ್ಜಿ ಹಾಕೋದು.
ಹತ್ತೊಂಬತ್ತು ನೂರ ಎಂಬತ್ತರ ಫಾರೆಸ್ಟ್ ಆಕ್ಟ್, ಆ ನಂತರ ಬಂದದ್ದು ಎರಡ್ ಸಾವಿರದ ಐದರಲ್ಲಿ ಆರು. ಇದು ಹತ್ತೊಂಬತ್ತು ನೂರ ಎಂಬತ್ತರಲ್ಲೂ ಪೆಂಡಿಂಗ್ ಇಟ್ಟಿದ್ರು ಹಲವಾರು ಪ್ರಕರಣಗಳನ್ನ, ಕ್ಲಿಯರ್ ಮಾಡಿರಲಿಲ್ಲ. ಈ ಎರಡ್ ಸಾವಿರದ ಆರರ ಕಾಯ್ದೆ ಅಂತೂ ಸಹ ಇಲ್ಲಿವರೆಗೆ ಒಂದು ಸೆಟ್ಲ್ ಇವತ್ತು ಮಾಡದೇ ಇರೋ ಪ್ರಶ್ನೆ. ಪದೇ ಪದೇ ಬೇರೆ ಬೇರೆ ದಾಖಲೆಗಳನ್ನ ಕೇಳುವಂಥದ್ದು. ಈಗಂತೂ ಎಪ್ಪತ್ತೈದು ವರ್ಷದ ದಾಖಲೆ ಕೇಳಿ ಜನರಿಗೆ ಓಡಾಡಿಸ್ತಾ ಇದ್ದಾರೆ. ಈಗ ಮೊನ್ನೆ ನಮ್ಮ ಬೆಂಗಳೂರಿನಲ್ಲಿ ಹತ್ತನೇ ತಾರೀಕು ನಾವೇನು ಹೋರಾಟ ಮಾಡಿದ್ವಿ, ಅನಿರ್ದಿಷ್ಟ ಹೋರಾಟ. ಆ ಹೋರಾಟ ನಡೆದ ಎರಡು ದಿವಸದ ನಂತರ ಹದಿಮೂರು ಹದಿನಾಲ್ಕಕ್ಕೆ ಆಮೇಲೆ ಈಗ ಮೌಖಿಕವಾಗಿ ಒಂದು ಆ ಕೆಲಸವನ್ನ ಇವತ್ತು ಸ್ಥಗಿತ ಇಡಿ ಅಂತೇಳಿ ಸರ್ಕಾರದ ಮಟ್ಟದ ಅಧಿಕಾರಿಗಳು ಇವತ್ತು ಹೇಳಿದ್ದಾರೆ. ಅದು ಮೌಖಿಕವಾಗಿ ಬಂದಿದೆ, ಇನ್ನು ಆದೇಶವಾಗಿ ಬಂದಿಲ್ಲ. ಹಾಗಾಗಿ ಇವತ್ತು ಅದರ ವಾರದ ಅವರ ಪರಿಶೀಲನೆ ನಿಂತಿದೆ. ಎ ಸಿಗಳಿಂದ ವಾರದ ಪರಿಶೀಲನೆ ಇವತ್ತು ನಿಂತಿದೆ. ಆ, ನಾವು ಕೇಳ್ತಾ ಇದ್ದೀವಿ, ಮಾನ್ಯ ಜನಪ್ರತಿನಿಧಿಗಳು ಇದ್ರ ಒತ್ತಡ ತರಬೇಕು. ನಿಮ್ಗೇನಿದೆ ಇವತ್ತು ಮಾನ್ಯ ಎಂ ಪಿಗಳು ಎಪ್ಪತ್ತೈದು ವರ್ಷ ತಲೆಮಾರಿನ ತಿದ್ದುಪಡಿ ಆಗ್ಬೇಕಾಗಿದ್ದು ಪಾರ್ಲಿಮೆಂಟ್ ನಲ್ಲಿ.
ಶ್ಯಾಮನಾಥ್ ನಾಯ್ಕ್, ಗೌರೀಶ್ ನಾಯಕ್, ಸಂತೋಷ್ ನಾಯ್ಕ್, ರಮಾನಂದ ಅಚವೆ ಇದ್ದರು. Canara plus news, Karwar.